ಎಲ್ರಿಗೂ ನಮಸ್ಕಾರ ಇವತ್ತು ಬೆಳಗ್ಗೆ ನಾವು ರಾಮ್ಚರಣ್ ಸಿನಿಮಾ ನೋಡೋದಕ್ಕೆ ಬಂದಿದ್ದೀರಿ ವಿನಯ್ ವಿಜಯ ರಾಮ ಚೆನ್ನಾಗಿರಬೇಕು ಇನ್ನೂ ನೋಡಿಲ್ಲ ನಾವು ಯಾವ ಥರ ಏನಂತ ನಾವು ಕಾಲ್ತಾ ಇದ್ದೀವಿ ಹೆಂಗೆ ನೋಡೋದು ಏನು ಅಂತ ಫ್ಯಾನ್ಸೋ ಬಂದಿದ್ದೀರಿ ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದಿದ್ದೀವಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಎಲ್ಲರೂ ಫ್ಯಾನ್ಸ್ ಎಲ್ಲನೂ ಸುಮ್ ತುಂಬ ತುಂಬ ಜನ ಬಂದಿದ್ದಾರೆ ಇಲ್ಲಿ ವೇಟಿಂಗ್ ಮಾಡ್ತಾ ಇದೀರಿ ಈ ಸಿನಿಮಾ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ಸರ್ ಸೂಪರ್ ಇರ್ತದೆ ಸೂಪರಾಗಿ ಇರ್ತದೆ ಅದರಲ್ಲಿ ಯಾವುದೇ ಮಾತಿಲ್ಲ ಬ್ಲ್ಯಾಕ್ ಬಾಸ್ಟ್ ಫಿಕ್ಸ್ ಆಲ್ರೆಡಿ ನೋಡಿದ್ವಿ ರಿವ್ಯೂ ಎಲ್ಲಾನು ತುಂಬ ಚೆನ್ನಾಗಿದೆ ಅಂತ ಟಾಕ್ ಬಂದಿದೆ ತುಂಬ ತೊಂದರೆ ಸರ್ ಬ್ಲಾಕ್ ಬಾಸ್ ಸ್ಟಾರ್ ಆಗಬೇಕಂತ ನಾವು ಬಯಸ್ತಾ ಇದ್ದೀವಿ ಒಕ್ಕನ ಕೊಡಕ್ಕೆ ಟೈಮಿಂಗ್ ಉಂಟೆ ಟ್ರೈನಿಂಗ್ ಲೇದು ಟ್ರೈನಿಂಗ್ ಉಂಟು ಟೈಮಿಂಗ್ ಲೇದು ಅಂತ ಚಾಂಗ್ ರಾಮ ಬ್ಲಾಕ್ ಬೇಸ್ಟರ್ ಅಂತ ಶುಭಾರಸ ಇದ್ದೀನಿ ನನ್ನೇನೇ ಟಿಕೆಟ್ ತಗೊಂಡು ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ ಒಪ್ಪಂದಂ ಪರಿಶ್ರಮತ್ರ ಇಕ್ಕ ರಾಮ್ ರಾಮ್ ಕೊಣ್ಣ ಇದ್ದಲ್ಲ ಸರೈನ ಸಿಂಹಂ ತಗಲಿನ ತೋರಿಕರ ಪ್ರತಿ ಇವತ್ತು ನಾವೆಲ್ಲ ಫ್ಯಾನ್ ಶೋ ನೆನ್ನೆಯಿಂದ ಕಾಯ್ತಾ ಇದೀವಿ ಇವತ್ತು ಈ ಒಂದು ಶೋ ಫ್ಯಾನ್ ಶೋಗೆ ಬಂದಿರ್ತಕ್ಕಂಥ ಫ್ಯಾಮಿಲಿಗೂ ಮತ್ತೆ ಯೂತ್ಗು ಎಂಟರ್ಟೈನ್ಮೆಂಟ್ ಕೊಡ್ತಕ್ಕಂತ ನಾವು ಭಾವಿಸ್ತಾ ಇದೀವಿ ಎಲ್ಲರೂ ನೋಡ್ತಾ ಇದ್ದೀವಿ ಒಂದ್ಸರಿ ಈ ಕಡೆ ಒಂದ್ಸರಿ ತೋರಿಸಿ ಫ್ಯಾನ್ಸ್ ಒಂದ್ಸರಿ ಬಟ್

ಲಾಗ್ ಬಸ್ಟರ್ ಚೆನ್ನಾಗಿದೆ ಚೆನ್ನಾಗೈತೆ ಸೂಪರ್ ಫಿಲಂ ಸೂಪರ್ ಸೂಪರ್ ಸೂಪರ್ಗ ಬಾಂದ ಚೆನ್ನಾಗಿದೆ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿದೆ ಚೆನ್ನಾಗಿದೆ ಸೂಪರ್ ಬಾಬು ಸೂಪರ್ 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 ಆಗಿದೆ ಸೂಪರ್ ಬ್ಲಕ್ ಬಸ್ಟರ್ ಸೂಪರ್ ಬ್ಲಕ್ ಬಸ್ಟರಿ ಸೂಪರ್ ಹಿಟ್ಟು ಅಣ್ಣ ಸೂಪರ್ ಅಣ್ಣ ಸೂಪರ್ ಪವರ್ ಸ್ಟಾರ್ ಚೆನ್ನಾಗಿದೆ ಸಿನಿಮಾ ಸೂಪರ್ ಆಗಿದೆ ಸೂಪರ್ ಡುಪಿಟ್ ಆಗುತ್ತೂ ಡುಪರ್ ಹಿಟ್ ಆಗುತ್ತೆ ಅಣ್ಣ ಹಂಡ್ರೆಡ್ ಡೇಸ್ ಹಂಡ್ರೆಡ್ ಡೇಸ್ ಪಕ್ಕಾ ಸೂಪರ್ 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 ಸಿನಿಮಾ ಬ್ಲಾಕ್ ಬ್ಲಾಸ್ಟರ್ ಮೂವಿ ಸೂಪರ್ ಮೂವಿ ಸೂಪರ್ ಸೂಪರ್ ಆಗಿದೆ ಸೂಪರ್ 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 ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸೂಪರ್ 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 ಸೂಪರ್

நூறி பக்கச்சரன் ஃபேன் அயிண்ட் சினிமா போயிட்ட வேஸ்ட் பய சூப்பர் அதிர்ந்து மூவி அதிர் போயிடு ஃபிலம் சூப்பர்

సరిగా వన్ బ్లాక్ బస్టర్ కొడుతాడు బ్లాక్ బస్టర్ సూపర్ అన్నా రాపడ నా మూవీ ఎక్సలెంట్ డాస్ సూపర్ బ్లాక్ బస్టర్ మెగా స్టార్ అండ్ ఫ్యామిలీ ఎంట్రీ మెగా స్టార్ అంటే పక్క బ్లాక్ బస్టర్ డైలాగ్ చెప్పు డైలాగ్ సూపర్ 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 ఎక్సలెంట్ సూపర్ సూపర్ ఆగు సూపర్ aggregate సూపర్ aggregate సూపర్ హిట్ మెగా పవర్ స్టార్ మెగా పవర్ స్టార్ ఫిల్మ్స్ అంటే దమ్ము ఉండాల మెగా పవర్ స్టార్ చెర్రి సూపర్ ಮೆಗಾ ಮಾತ್ರ ಸೂಪರ್ ಹಿಟ್ ಮೂವಿ ಸೂಪರ್ ಕ್ಲೈಮ್ಯಾಕ್ಸ್ ಅದ್ರ ಪೂಪರ್ ಮೂವಿ ಸೂಪರ್ ಮೂವಿ ಪವರ್ ಸೂಪರ್ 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 ಕೊಡತೆ ಆಪೇಡೋಡು ನೂ ಮಗಡೆರೂ ಕೂಡ ಚಾಂಗೇ ಮೆಗಾ ಪವರ್ ಡೈಲಾಗ್ ಇದೆ ಪಂದ್ಯಂ ಪರಶುರಾಮ್ ಐತೆ ಎಂಟ್ರಾಕ್ ರಾಮ್ ರಾಮ್ ಚರಣ್ ಎಕ್ಸಲೆಂಟ್ ಇದೆ ಸೂಪರ್ ಸೂಪರ್ ಹಿಟ್ ಬ್ಲಾಗ್ ಬಸ್ಟಾರ್ ಆಗಿದೆ ಪವರ್ ಸ್ಟಾರ್ ಅಭಿಮಾನಿ ಸರ್ ಚಿರಂಜೀವ್ ರಾಮ್ ಪವರ್ ಸ್ಟಾರ್ ಎಲ್ಲ ಒಂದೇ ನಾವು ಮೂವಿ ಬ್ಲಾಕ್ ಬಾಯ್ ಸ್ಟಾರ್ ಹಂಡ್ರೆಡ್ ಡೇಸ್ ಪಕ್ಕ ಆ ಫೈಟ್ಸ್ ನೋಡ್ತಾ ಇದ್ರೆ ಮೈ ಎಲ್ಲ ಜುಮ್ ಆಗುತ್ತೆ ಫಿಲಮ್ ಅದ ಸೂಪರ್ ಆಗಿದೆ ಅಣ್ಣ ಎಕ್ಸಲೆಂಟ್ ಮೂವಿ ನೆನ್ನೆದು ನೆನ್ನೆದು ಮನ್ನೆದು ಅಲ್ಲ ಇವತ್ತು ಚಲಿಸಲಕ್ಕೆ ನೆನ್ನೆ ಮೂವಿ ಮೊನ್ನೆ ಮೂವಿ ಅಲ್ಲ ಇವತ್ತಾ ಸಿಂಗಾ ಅಂತಾ ಸಿಂಗಾ ನೋಡಿ ಅಂತ ಸಿಂಗ ಜನ್ನೈ ಮೂವಿ ಅಲ್ಲ ಮೊನ್ನೆ ಮೂವಿ ಅಲ್ಲ ಇವತ್ತು ಮೂವಿ ನೋಡಿ ಹೇಳಿ ಬ್ಲಾಕ್ ಬ್ಲಾಕ್‌ಬಸ್ಟರ್ ಯಾವುದು ಇಂಡಸ್ಟ್ರಿ ಯಾವುದು ಅಂತ ಜೈ ಮೆಗಾ ಸ್ಟಾರ್ ಜೈ ಮೆಗಾ ಸ್ಟಾರ್ జై పొల రంజాన్ కేజాన్ కేంద్ర సింహంతో వేట రామ్ చరణ్ తాట రెండు ఒక్కటే